Hi, welcome to my channel Allrounder M. ನಂದಿನಿ ಭಾಗ ಐವತ್ತೈದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಾಫಿ ಆರ್ಡರ್ ಮಾಡಿ ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು ಶಶಿಪ್ರಿಯ. ಸರಿ, ನಾನಿನ್ನ ಹೊರಡ್ತೀನಿ ಎಂದು ಪ್ರಿಯಾ ಎದ್ದು ಡೋರ್ ತೆಗೆದಾಗ ಎದುರಿಗೆ ಪ್ರದೀಪ್ ಕಾಣಿಸುವಷ್ಟರಲ್ಲಿ ಪ್ರಿಯಾ ಬೆಚ್ಚಿ ಬಿದ್ದು ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ ಹಿಂದಕ್ಕೆ ಹೆಜ್ಜೆಗಳು ಹಾಕುತ್ತಾ ಗಾಬರಿಯಿಂದ ಶಶಿ ಕಡೆ ನೋಡಿದಳು. ಪ್ರದೀಪ್ನನ್ನು ಆಫೀಸಿನಲ್ಲಿ ನೋಡಿ ಶಾಕ್ ಆದನು ಶಶಿ. ಪ್ರದೀಪ್ ತನ್ನನ್ನು ಹೊಡೆದಿದ್ದು ಕಣ್ಣ ಮುಂದೆ ಬಂದು ಶಶಿಗೆ ಟೆನ್ಷನ್ ಮೊದಲಾಯಿತು. ಇಬ್ಬರಿಗೂ ಶಾಕ್ ಕೊಡುತ್ತಾ ಸ್ಮೈಲ್ ಕೊಟ್ಟನು ಪ್ರದೀಪ್. ಶಶಿಪ್ರಿಯ ಅಯೋಮಯವಾಗಿ ನೋಡುತ್ತಿರುವಾಗಲೇ ನಗುತ್ತಾ ಬಂದು ಶಶಿಯನ್ನ ಹಗ್ ಮಾಡಿಕೊಂಡನು ಪ್ರದೀಪ್. ಇಬ್ಬರು ಶಾಕ್ ಆಗಿ ಸಂತೋಷದಿಂದ ನಕ್ಕರು. I am really sorry, ನಿನ್ನನ್ನು ಅಪಾರ್ಥ ಮಾಡಿಕೊಂಡು ಗೌತಮ್ ಮೇಲೆ ಇರುವ ಕೋಪವನ್ನು ನಿನ್ನ ಮೇಲೆ ತೋರಿಸಿದೆ. ಮದುವೆಯಲ್ಲಿ ಮಾತನಾಡೋಣ ಅಂದರೆ ಆಗಲಿಲ್ಲ ಎಂದು ಶಶಿಯಿಂದ ದೂರ ಸರಿಯುತ್ತಾ ಪ್ಲೀಸ್ ಫರ್ಗ್ಯೂ ಮೀ ಎಂದನು ಪ್ರದೀಪ್ ತುಂಬ ಸಿನ್ಸಿಯರ್ ಆಗಿ. It's okay ಎಂದನು ಶಶಿ ಪ್ರದೀಪ್ ಭುಜದ ಮೇಲೆ ಕೈಯಿಂದ ತಟ್ಟುತ್ತಾ. ಸಂತೋಷದಿಂದ ಪ್ರಿಯಾ ಕಣ್ಣುಗಳು ಅರಳಿದವು. ಅಣ್ಣ ಎನ್ನುತ್ತಾ ಪ್ರದೀಪ್ನನ್ನ ಹಗ್ ಮಾಡಿಕೊಂಡಳು. ಸರಿ, ನಾನು ಹೊರಡುತ್ತೇನೆ ಎಂದು ಪ್ರದೀಪ್ ಹೊರಗಡೆಗೆ ಹೋದಾಗ ಅಣ್ಣ ಈ ರೀತಿ ಬಂದು ಸಾರಿ ಕೇಳ್ತಾನೆ ಅಂತ ಅಂದುಕೊಂಡಿರಲಿಲ್ಲ ಎಂದು ಪ್ರಿಯಾ ಸಂತೋಷದಿಂದ ಶಶಿಯನ್ನ ಹಗ್ ಮಾಡಿಕೊಂಡಳು. ನಿಮ್ಮ ಅಣ್ಣನಲ್ಲಿ ಇಷ್ಟೊಂದು ಬದಲಾವಣೆ ಬಂದಿದೆ ಅಂದರೆ ನಿಜವಾಗ್ಲೂ ನನ್ನಿಂದ ನಂಬಕ್ಕೆ ಆಗ್ತಿಲ್ಲ ಎಂದನು ಶಶಿ. ಇಬ್ಬರೂ ಸ್ವಲ್ಪ ಹೊತ್ತು ಹಾಗೇ ಇದ್ದು ಬಿಟ್ಟರು. ಸರಿ, ನಾನು ಹೊರಡ್ತೀನಿ ಅಂತ ಹೇಳಿ ಪ್ರಿಯಾ ಡೋರ್ ತನಕ ಹೋಗಿ ಹಿಂದೆ ಬಂದು ಟಕ್ಕೆಂದು ಅವನ ಕೆನ್ನೆಯ ಮೇಲೆ ಮುತ್ತಿಟ್ಟು ನಗುತ್ತಾ ಹೊರಟು ಹೋದಳು. ಶಶಿ ಕೆನ್ನೆಯನ್ನ ಮುಟ್ಟಿಕೊಂಡು ನೋಡುತ್ತಾ ತನ್ನಲ್ಲೇ ತಾನು ನಕ್ಕನು. ಒಳಗಡೆಗೆ ಬರುತ್ತಿರುವ ರಾಜೇಶ್ನನ್ನು ನೋಡಿ, ಅಳಿಯಂದರೆ ಚೆನ್ನಾಗಿದ್ದೀರಾ ಎಂದು ನಗುತ್ತಾ ಎದುರು ಬಂದಳು ಜಾನಕಿ. ಚೆನ್ನಾಗಿದ್ದೀನಿ ಅತ್ತೆ ಎಂದು ಹೇಳುತ್ತಾ ಹೋಗಿ ಸೋಫಾದಲ್ಲಿ ಕುಳಿತುಕೊಂಡನು. ಯೋಗಕ್ಷೇಮಗಳನ್ನು ಮಾತನಾಡಿಕೊಂಡ ನಂತರ ಟೀ ಕೊಟ್ಟಳು ಜಾನಕಿ. ಪ್ರೀತಿಗೆ ಜ್ವರ ಕಡಿಮೆ ಆಯ್ತಾ ಅತ್ತೆ ಎಂದು ಕೇಳಿದನು. ಸ್ವಲ್ಪ ಪರವಾಗಿಲ್ಲ, ಮಾರ್ನಿಂಗ್ ಹಾಸ್ಪಿಟಲ್ಗೆ ಹೋಗಿ ಬಂದೆವು ಎಂದಳು. ಪ್ರೀತಿಗೆ ಫೀವರ್ ಅಂತ ಗೊತ್ತಾಗಿ ನೋಡಿಕೊಂಡು ಹೋಗೋಣ ಅಂತ ಬಂದೆ ಎಂದೆನು ಟೀ ಕುಡಿದು ಕಪ್ ಪಕ್ಕಕ್ಕಿಡುತ್ತಾ. ಜಾನಕಿ ಸಂತೋಷದಿಂದ ನಗುತ್ತಾ, ಹೌದಾ, ಪ್ರೀತಿ ತನ್ನ ರೂಮಿನಲ್ಲಿ ರೆಸ್ಟ್ ತೆಗೆದುಕೊಳ್ಳುತ್ತಿದ್ದಾಳೆ, ಹೋಗಿ ಎಂದಳು. ಓಕೆ ಅತ್ತೆ ಎಂದು ಮೇಲಕ್ಕೆ ಹೋದನು ರಾಜೇಶ್. ಬೆಡ್ಶೀಟನ್ನು ಕತ್ತಿನ ತನಕ ಹೊಚ್ಚಿಕೊಂಡು ಮುದುಡಿಕೊಂಡು ಮಲಗಿಕೊಂಡಿದ್ದಾಳೆ ಪ್ರೀತಿ. ನಿಧಾನವಾಗಿ ಡೋರನ್ನು ಲಾಕ್ ಮಾಡಿ ಪ್ರೀತಿಯ ಪಕ್ಕ ಸ್ವಲ್ಪ ದೂರದಲ್ಲಿ ವಿಷ್ಣುಮೂರ್ತಿಯ ಪೋಸ್ನಲ್ಲಿ ಮಲಗಿಕೊಂಡು ಅವಳನ್ನೇ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ ರಾಜೇಶ್.
ಅವಳ ಹಣೆಯ ಮೇಲೆ ಬಿದ್ದಿರುವ ಕೂದಲನ್ನು ಕಿವಿಯ ಹಿಂದಕ್ಕೆ ಸರಿಸಿ ಅವಳ ಹಣೆಯ ಮೇಲೆ ಕೈಯಿಟ್ಟು ನೋಡಿದನು. ಸ್ವಲ್ಪ ಸುಡುತ್ತಿದೆ. ಅವನ ಸ್ಪರ್ಶಕ್ಕೆ ಪ್ರೀತಿ ನಿಧಾನವಾಗಿ ಕಣ್ಣು ತೆರೆಯುತ್ತಿದ್ದರೆ ಕೈ ಹಿಂದಕ್ಕೆ ತೆಗೆದುಕೊಂಡನು. ಪ್ರೀತಿ ಕಣ್ಣು ತೆರೆಯುವಷ್ಟರಲ್ಲಿ ರಾಜೇಶ್ ನಗುತ್ತಾ ಕಾಣಿಸಿದಾಗ ಬೆಚ್ಚಿ ಬಿದ್ದಳು ಪ್ರೀತಿ. ಇದು ಕನಸಾ ನಿಜಾನಾ ಅಂತ ಕಣ್ಣುಗಳನ್ನು ಚೆನ್ನಾಗಿ ಉಜ್ಜಿಕೊಂಡು ನೋಡುವಷ್ಟರಲ್ಲಿ ರಾಜೇಶ್ ನಗುತ್ತಾ ಕಣ್ಣೊಡೆದನು. ರಾಜೇಶ್, ನೀನು ನಿಜವಾಗ್ಲೂ ಬಂದ ಎಂದು ತಕ್ಷಣವೇ ಎದ್ದು ಕುಳಿತುಕೊಂಡಳು. ಹಾಯ್ ಪ್ರೀತಿ, ಕೂಲ್ ಎನ್ನುತ್ತಾ ರಾಜೇಶ್ ಸಹ ಎದ್ದು ಅವಳ ಎದುರಿಗೆ ಕುಳಿತುಕೊಂಡನು. ನೀವ್ಯಾವಾಗ ಬಂದ್ರಿ ಎಂದು ಕೇಳಿದಳು ಪ್ರೀತಿ ತಲೆ ತಗ್ಗಿಸಿಕೊಂಡು. ಸ್ವಲ್ಪ ಹೊತ್ತಾಯಿತು ಎಂದನು ನಗುತ್ತಾ. ಮತ್ತೆ ಎಬ್ಬಿಸೋದಲ್ವಾ ಎಂದಳು ತಲೆ ಎತ್ತಿ ನೋಡುತ್ತಾ. ಎಬ್ಬಿಸಬೇಕು ಅಂತಾನೆ ಅಂದುಕೊಂಡೆ, ಆದರೆ ನೀನು ಚಿಕ್ಕ ನಾಯಿ ಮರಿಯಂತೆ ಕ್ಯೂಟಾಗಿ ನಿದ್ದೆ ಮಾಡುತ್ತಿದ್ದರೆ ಹಾಗೇ ನೋಡ್ತಾ ಇದ್ದು ಬಿಟ್ಟೆ ಎಂದು ತಮಾಷೆ ಮಾಡಿದನು ರಾಜೇಶ್. ಪ್ರೀತಿಯ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ ಪಕ್ಕಕ್ಕೆ ತಿರುಗಿ ನಕ್ಕಳು. ಅವಳನ್ನ ಪ್ರೀತಿಯಿಂದ ನೋಡುತ್ತಾ, ಈಗ ಹೇಗಿದೆ, ಫೀವರ್ ಕಡಿಮೆ ಆಯ್ತಾ ಎಂದು ಕೇಳಿದನು. ಹಾ, ಸ್ವಲ್ಪ ಪರವಾಗಿಲ್ಲ, ಸಾಯಂಕಾಲದಷ್ಟೊತ್ತಿಗೆ ಕಡಿಮೆಯಾಗುತ್ತದೆ ಎಂದಳು. ಸ್ವಲ್ಪ ಹೊತ್ತು ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಸ್ವಲ್ಪ ಹೊತ್ತಿಗೆ ಬೆಡ್ ಮೇಲೆ ಹಿಂದೆ ಎದ್ದೇಳುತ್ತಾ, ಚೆನ್ನಾಗಿ ತಿಂದು ರೆಸ್ಟ್ ತೆಗೆದುಕೋ ಎಂದು ಅವಳ ಹಣೆಯ ಮೇಲೆ ಮುತ್ತಿಟ್ಟು ಬಾಯ್ ಎಂದನು ಮುಗುಳ್ನಗೆಯಿಂದ. ಬಾಯ್ ಎಂದು ಕೈ ಬೀಸಿದಳು ಪ್ರೀತಿ. ಅವಳ ಮನಸ್ಸು ಸಂತೋಷದಿಂದ ತುಂಬಿ ಹೋಗಿ ಹಾಯಾಗಿ ಮಲಗಿಕೊಂಡಳು. ಸ್ವಲ್ಪ ಹೊತ್ತು ಜಾನಕಿಯ ಜೊತೆ ಮಾತನಾಡಿ ಮನೆಗೆ ಹೊರಟು ಹೋದನು ರಾಜೇಶ್. ಪ್ರದೀಪ್ ಮನೆಗೆ ಬರುವಷ್ಟರಲ್ಲಿ ನಿವೇದಿತಾ ಕಿಚನ್ನೊಳಗೆ ಅಡುಗೆ ಮಾಡುತ್ತಾ ಕಾಣಿಸಿದಳು. ಸುತ್ತಲೂ ನೋಡಿ ಯಾರೂ ಇಲ್ಲದೆ ಇದ್ದಿದ್ದರಿಂದ ನಿಧಾನವಾಗಿ ಹೋಗಿ ನಿವೇದಿತಳನ್ನ ಹಿಂದೆ ಹಿಂದೆ ಹಗ್ ಮಾಡಿಕೊಂಡನು ಪ್ರದೀಪ್. ನಿವೇದಿತಾ ಬೆಚ್ಚಿ ಬಿದ್ದು ಕೈಯಲ್ಲಿರುವ ಸೌಟ್ ಜಾರಿ ಕೆಳಗಡೆ ಬಿದ್ದಿತು. ಆ ಸೌಂಡಿಗೆ ಗಾಬರಿಯಿಂದ ದೂರ ಸರಿದನು ಪ್ರದೀಪ್. ನಿವೇದಿತಾ, ಏನಾಯ್ತಮ್ಮ ಎಂದು ಶಾರದಾ ಬರುವಷ್ಟರಲ್ಲಿ ಪ್ರದೀಪ್ ಫ್ರಿಡ್ಜ್ನಲ್ಲಿ ಏನೋ ತೆಗೆದುಕೊಳ್ಳುವಂತೆ ಆಕ್ಟ್ ಮಾಡುತ್ತಿದ್ದಾನೆ. ಏನೂ ಇಲ್ಲ ಅತ್ತೆ, ಸೌಟ್ ಕೈ ಜಾರಿ ಕೆಳಗಡೆ ಬಿದ್ದಿತು ಎಂದಳು ನಿವೇದಿತಾ. ಶಾರದಾ ಇಬ್ಬರನ್ನು ನೋಡಿ ಮುಸಿಮುಸಿಯಾಗಿ ನಗುತ್ತಾ ಒಳಗಡೆಗೆ ಹೊರಟು ಹೋದಳು. ಶಾರದಾ ಹೋದ ತಕ್ಷಣ ಫ್ರಿಡ್ಜ್ ಡೋರ್ ಕ್ಲೋಸ್ ಮಾಡಿ ನಿವೇದಿತಳ ಕಡೆ ಓರಿಯಾಗಿ ನೋಡಿದನು. ಸಾರಿ ಸರ್ ಎಂದಳು ನಿಧಾನವಾಗಿ. ಹಗ್ ಮಾಡಿಕೊಂಡಿದ್ದು ನಾನೇ ಅಲ್ವಾ? ಯಾವುದೋ ದೆವ್ವ ಬಂದು ಹಿಡ್ಕೊಂಡಂಗೆ ಆ ರೀತಿ ಭಯಪಟ್ಟೆ ಎಂದನು. ಅಂದರೆ ಸಡನ್ ಆಗಿ ಆ ರೀತಿ ಹಿಡಿದುಕೊಳ್ಳುವಷ್ಟರಲ್ಲಿ ಗಾಬರಿಯಿಂದ ಆ ರೀತಿ ನಡೆಯಿತು ಎಂದಳು ಅಮಾಯಕವಾಗಿ. ಪ್ರದೀಪ್ ಸಣ್ಣಗೆ ನಗುತ್ತಾ, ಸರಿ ಬಿಡು, ಒಲೆ ಮೇಲೆ ಸೀದೋಗ್ತಿದೆ ನೋಡು ಎಂದನು. ನಿವೇದಿತಾ ಗಾಬರಿಯಿಂದ ಆ ಕಡೆ ತಿರುಗಿದ ತಕ್ಷಣ ಅವಳನ್ನ ಹಿಂದೆಯಿಂದ ಹಿಡಿದುಕೊಂಡು ಅವಳ ಭುಜದ ಮೇಲೆ ತಲೆ ಹಾನಿಸಿದನು.
ನಿವೇದಿತ ಮುಗುಳ್ನಗೆಯಿಂದ ತಲೆ ತಿರುಗಿಸಿ ಪ್ರದೀಪ್ ಕಡೆ ನೋಡಿ ಅತ್ತೆ ಎಂದು ಹೇಳುತ್ತಿದ್ದರೆ ಮಾಮು ಒಳಗಡೆಗೆ ಹೋದಳು. ಈಗ ಸದ್ಯಕ್ಕೆ ಬರುವುದಿಲ್ಲ ಬಿಡು ಎನ್ನುತ್ತಾ ಅವಳ ಕತ್ತಿನ ಮೇಲೆ ಗಾಢವಾದ ಮುತ್ತಿಟ್ಟಾಗ ನಿವೇದಿತಳ ದೇಹ ಸಣ್ಣಗೆ ಕಂಪಿಸಿತು. ನಾಚಿಕೆಯಿಂದ ಅವಳ ಕೆನ್ನೆಗಳು ಕೆಂಪೇರಿ ಮುಗುಳ್ನಗೆ ಬೀರುತ್ತಾ ಹಾಗೇ ಇದ್ದು ಬಿಟ್ಟಳು. ಅವಳ ಮುಖವನ್ನು ನೋಡುತ್ತಾ ಬೇಗ ಬಂದ್ಬಿಡು ಎಂದು ಕಿವಿಯಲ್ಲಿ ಗುಸುಗುಟ್ಟುತ್ತಾ ಹೇಳಿ ನಗುತ್ತಾ ಹೊರಟು ಹೋದನು. ನಿವೇದಿತಾ ಹಿಂದಕ್ಕೆ ತಿರುಗಿ ಹೋಗುತ್ತಿರುವ ಪ್ರದೀಪ್ ಕಡೆ ನೋಡುತ್ತಾ, ಸರ್, ನಾನು ಅಂದುಕೊಂಡಿರುವಷ್ಟು ಸೈಲೆಂಟ್ ಏನಲ್ಲ, ತುಂಬ ನಾಟಿ ಎಂದು ತನ್ನಲ್ಲೇ ತಾನು ನಕ್ಕಳು. ಅಮ್ಮ ಎಂದು ಕರೆಯುತ್ತಾ ಶಾರದಾ ರೂಮ್ನೊಳಕ್ಕೆ ಬಂದಳು ಪ್ರಿಯಾ. ಪ್ರಿಯಾ ಕೈಯಲ್ಲಿ ಬ್ಯಾಗನ್ನು ನೋಡಿ ಎಲ್ಲಿಗೆ ಹೋಗ್ತಿದೀಯೇ ಎಂದಳು. ಗೌತಮ್ ಅಣ್ಣನವರ ಮನೆಗೆ ಹೋಗ್ತಿದ್ದೀನಿ ಎಂದಳು ಪ್ರಿಯಾ. ನೀನು ಬರ್ತಿರುವ ಥರ ಗೌತಮ್ಗೆ ಹೇಳ್ದ, ಬರಕ್ ಕೇಳಿದ್ನಾ ಎಂದು ಕೇಳಿದಳು ಶಾರದಾ. ಹೇಳಲಿಲ್ಲ, ಆದರೆ ನಾನು ಬರ್ತೀನಿ ಅಂದರೆ ಬೇಡ ಅನ್ನುವುದಿಲ್ಲ. ಮೊನ್ನೆ ಹೋಗಿ ಬಂದೆ ಅಲ್ವಾ, ಆದರೂ ಅಣ್ಣ ಊರಲ್ಲಿಲ್ಲ, ಊರಿಗೆ ಹೋಗಿದ್ದಾನೆ ಎಂದಳು. ಊರಿಗೆ ಹೋಗಿದ್ದಾನಾ? ಒಬ್ಬನೇ ಹೋಗಿದ್ದಾನಾ? ನಂದಿನಿ ಹೋಗಿಲ್ವಾ ಎಂದು ಕೇಳಿದಳು ಶಾರದಾ. ಹೌದು ಮಾಮ್, ಒಬ್ಬನೇ ಹೋಗಿದ್ದಾನಂತೆ. ಸರಿ, ನಾನಿನ್ನ ಹೊರಡ್ತೀನಿ, ಬಾಯ್ ಎಂದು ಫಾಸ್ಟಾಗಿ ಹೊರಟು ಹೋದಳು ಪ್ರಿಯಾ. ಒಬ್ಬನೇ ಹೋಗಿದ್ದಾನಾ ಎಂದು ಆಲೋಚನೆ ಮಾಡುತ್ತಾ ಶಿವರಾಮ್ರವರಿಗೆ ಕಾಲ್ ಮಾಡಿದಳು ಶಾರದಾ. ಶಿವರಾಮ್ರವರು ಕಾಲ್ ಪಿಕ್ ಮಾಡಿ, ಹಲೋ ಶಾರದಾ ಹೇಳು ಎಂದರು. ರೀ, ಗೌತಮ್ ಊರಿಗೆ ಹೋಗಿದ್ದಾನಾ? ಹಾ, ಮಾರ್ನಿಂಗ್ ಹೋಗಿದ್ದಾನಂತೆ. ಅಪಾಯ ಅಂತ ಗೊತ್ತಿದ್ದರೂ ಸಹ ಒಬ್ಬನೇ ಏನಕ್ಕೆ ಹೋದ? ರೀ, ಆ ಎಮ್ ಎಲ್ ಎ ಮತ್ತೆ ಏನು ಮಾಡ್ತಾನೋ ಏನೋ ಎಂದು ನನಗೆ ತುಂಬ ಭಯವಾಗ್ತಾ ಇದೆ ರೀ ಎಂದಳು ಆಂದೋಲನದಿಂದ. ಶಾರದಾ, ನಮ್ಮ ಮನುಷ್ಯರು ಇದ್ದಾರೆ ನೋಡಿಕೊಳ್ಳುವುದಕ್ಕೆ, ನೀನೇನು ಟೆನ್ಷನ್ ಬೀಳಬೇಡ ಎಂದರು. ಏನೋ ರೀ, ಪ್ರಿಯಾ ಹೇಳ್ದಾಗ್ನಿಂದ ನನ್ನ ಮನಸ್ಸು ಮನಸ್ಸಲ್ಲಿಲ್ಲ. ಏನು ತಿಂತಾನೋ ಹೇಗಿರ್ತಾನೋ, ನಾವು ಸಹ ಅಲ್ಲಿಗೆ ಹೋಗೋಣ ರೀ ಎಂದಳು ಶಾರದಾ. ಶಾರದಾ, ನಿನ್ನ ನೋವು ನನಗೆ ಅರ್ಥವಾಗುತ್ತದೆ, ಆದರೆ ಗೌತಮ್ಗೆ ನಾವು ಹೋಗುವುದು ಇಷ್ಟವಾಗುವುದಿಲ್ಲ ಎಂದರು ದುಃಖದಿಂದ. ಅವೆಲ್ಲ ನನಗೆ ಗೊತ್ತಿಲ್ಲ, ನಾವು ಹೋಗ್ತಿದ್ದೀವಿ ಅಷ್ಟೇ, ನೀವು ಬೇಗ ಬಂದ್ಬಿಡಿ ಎಂದು ಕಾಲ್ ಕಟ್ ಮಾಡಿದಳು ಶಾರದಾ. ಶಾರದಾ ಗೌತಮ್ ಮೇಲೆ ಪ್ರೀತಿ ಬೆಳೆಸಿಕೊಳ್ಳುತ್ತಿದ್ದಾಳೆ. ಇದು ಯಾವ ಕಡೆಗೆ ದಾರಿ ತೆಗೆಯುತ್ತದೋ ಏನೋ ಎಂದು ಶಿವರಾಮ್ರವರು ಭಾರವಾಗಿ ನಿಟ್ಟುಸಿರು ಬಿಟ್ಟು ಮನೆಗೆ ಬರಲು ಸ್ಟಾರ್ಟ್ ಆದರು. ಪ್ರಿಯಾ ಗೌತಮ್ ಮನೆಗೆ ಬಂದು ಅತ್ತಿಗೆ ಎನ್ನುತ್ತಾ ಓಡಿ ಬಂದು ಕಿಚನ್ನೊಳಗೆ ಇರುವ ನಂದಿನಿಯನ್ನ ಅಪ್ಪಿಕೊಂಡಳು. ಹಾಯ್ ಪ್ರಿಯಾ ಎಂದು ನಂದಿನಿ ನಗುತ್ತಾ ಮಾತನಾಡಿಸಿದಳು. ಸ್ವಲ್ಪ ಹೊತ್ತು ಸುಶೀಲಮ್ಮ ಪ್ರತಾಪ್ರವರ ಜೊತೆ ಮಾತನಾಡಿ ನಂದಿನಿ ಕಡೆ ನೋಡಿ, ಅತ್ತಿಗೆ ಚಿಕ್ಕಪ್ಪ ಎಚ್ಚರವಾಗಿಯೇ ಇದ್ದಾರಾ ಎಂದು ಕೇಳಿದಳು. ಹೌದು ಕಣೋ, ನೋಡ್ತೀಯಾ ಎಂದು ಕೇಳಿದಳು. ಹಾ, ಲಾಸ್ಟ್ ಟೈಮ್ ಬಂದಾಗ ಮಲ್ಕೊಂಡಿದ್ರು ಅಲ್ವಾ, ಒಂದು ಬಾರಿ ಮಾತನಾಡ್ತೀನಿ ಎಂದಳು ಸೋಫಾದ ಮೇಲಿಂದ ಎದ್ದೇಳುತ್ತಾ.
ಸರಿ ಬಾ ಎಂದು ಪ್ರಿಯಾ ಭುಜದ ಮೇಲೆ ಕೈ ಹಾಕಿ ಜೈರಾಮ್ರವರ ರೂಮಿಗೆ ಕರೆದುಕೊಂಡು ಹೋದಳು ನಂದಿನಿ. ಪ್ರಿಯಾ ಜೈರಾಮ್ರವರ ಬಳಿ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು, ನನ್ನನ್ನು ಗುರ್ತಿಡಿದ್ರ ಚಿಕ್ಕಪ್ಪ? ನಾನು ಪ್ರಿಯಾ. ನನಗೆ ಊಹೆ ಬರುವುದಕ್ಕಿಂತ ಮುಂಚೆನೇ ನೀವು ನಮ್ಮ ಮನೆಯಿಂದ ಇಲ್ಲಿಗೆ ಬಂದ್ಬಿಟ್ರಿ. ಆನಂತರ ಆಗಾಗ ನೋಡಿದರೂ ಯಾವತ್ತೂ ಮಾತನಾಡಲಿಲ್ಲ. ಚಿಕ್ಕಂದಿನಲ್ಲಿ ಮಾಮ್ ಡ್ಯಾಡ್ಗಿಂತ ನೀವೇ ಜಾಸ್ತಿ ಹೆತ್ತುಕೊಳ್ಳುತ್ತಿದ್ರಂತೆ ಅಲ್ವಾ? ಪ್ರಿಯಾ ನಿಮ್ಮ ಮಗಳಲ್ಲ ನನ್ನ ಮಗಳು ಅಂತ ಸಂತೋಷ ಪಡ್ತಿದ್ರಂತೆ. ನಿಮ್ಮ ಪಕ್ಕದಲ್ಲಿ ಕುಳಿಸಿಕೊಂಡು ಎಷ್ಟೋ ಕತೆಗಳನ್ನು ಹೇಳ್ತಿದ್ರಂತೆ ಅಲ್ವಾ? ಡ್ಯಾಡ್ ಆಗಾಗ ಹೇಳ್ತಿದ್ರು. ಇಷ್ಟೊಂದು ಪ್ರೀತಿ ತೋರಿಸುವ ನಿಮ್ಮನ್ನ ದೂರ ಮಾಡಿಕೊಂಡೆ, ಸಾರಿ ಚಿಕ್ಕಪ್ಪ ಎಂದು ಅತ್ತು ಬಿಟ್ಟಳು ಪ್ರಿಯಾ. ನಂದಿನಿಗೂ ಸಹ ದುಃಖ ತಡೆಯಲು ಆಗುತ್ತಿಲ್ಲ. ಕಣ್ಣಿನಿಂದ ಕಣ್ಣೀರು ಕೆನ್ನೆಗಳನ್ನು ನೆನೆಸುತ್ತಿದ್ದಾವೆ. ಪ್ರಿಯಾ ಅವರ ಕೈಯನ್ನ ಹಿಡಿದುಕೊಂಡು, ನನ್ನ ಜೊತೆ ಒಂದು ಸರಿ ಮಾತನಾಡಿ ಚಿಕ್ಕಪ್ಪ ಎಂದು ಅಳುತ್ತಾ ಕೇಳುತ್ತಿದ್ದರೆ ಜೈರಾಮ್ರವರ ಕಣ್ಣುಗಳಿಂದ ಕಣ್ಣೀರು ಸೋರುತ್ತಾ ಪ್ರಿಯಾ ಕೈಯನ್ನ ಹಿಡಿದುಕೊಂಡರು ಸಮಾಧಾನ ಮಾಡುವ ಥರ. ಪ್ರಿಯಾ ಅವರ ಕೈಯನ್ನ ಕೆನ್ನೆಗೆ ಆನಿಸಿಕೊಂಡು ಅಳುತ್ತಿದ್ದರೆ, ಪ್ರಿಯಾ ಅಳ್ಬೇಡ, ನೋಡು ಮಾವನವರು ಸಹ ಅಳುತ್ತಿದ್ದಾರೆ ಎಂದು ಅವಳ ಕಣ್ಣೀರು ಒರೆಸುತ್ತಾ ಸಮಾಧಾನ ಮಾಡಿದಳು ನಂದಿನಿ. ಚಿಕ್ಕಪ್ಪ, ನೀವು ಆದಷ್ಟು ಬೇಗ ಗುಣಮುಖರಾಗಬೇಕು. ನಾವೆಲ್ಲ ಮತ್ತೆ ಮೊದಲಿನ ತರಹ ಒಟ್ಟಾಗಿ ಇರಬೇಕು. ಡ್ಯಾಡ್ ಆದ್ರೆ ನಿಮ್ಮ ಬಗ್ಗೆ ಎಷ್ಟು ದುಃಖ ಪಡುತ್ತಿದ್ದರೋ ಗೊತ್ತಾ ಎಂದು ಜೈರಾಮ್ರವರ ಕಣ್ಣೀರು ಒರೆಸುತ್ತಾ ಆತನ ಕೆನ್ನೆಯ ಮೇಲೆ ಮುತ್ತಿಟ್ಟಳು. ಜೈರಾಮ್ರವರ ತುಟಿಗಳು ಸಣ್ಣದಾಗಿ ಹರಳಿದವು. ನಾನು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ. ಚಿಕ್ಕಂದಿನಲ್ಲಿ ನೀವು ನನಗೆ ಕತೆಗಳು ಹೇಳ್ತಿದ್ರಲ್ವಾ, ಅದೇ ರೀತಿ ನಾನು ನಿಮಗೆ ತುಂಬಾ ಕತೆಗಳು ಹೇಳ್ತೀನಿ ಎಂದಳು ನಗುತ್ತಾ. ಜೈರಾಮ್ರವರು ನಗುತ್ತಾ ಪ್ರಿಯಾ ಕೈ ಮೇಲೆ ತಟ್ಟಿದರು. ನಂದಿನಿ ಕಣ್ಣೀರು ಒರೆಸಿಕೊಂಡು ಹಾಯಾಗಿ ನಕ್ಕಳು. ಅಲ್ಲಿಯ ತನಕ ಡೋರ್ ಬಳಿ ನಿಂತು ನೋಡುತ್ತಿರುವ ಸುಶೀಲಮ್ಮ ಕಣ್ಣೀರು ಒರೆಸಿಕೊಂಡು ಪ್ರಿಯಾ ಭುಜದ ಸುತ್ತಲೂ ಕೈಯನ್ನ ಹಾಕಿ ಹತ್ತಿರಕ್ಕೆ ಕರೆದುಕೊಂಡಳು. ಚಿಕ್ಕ ಮಗುವಾದರೂ ಎಷ್ಟು ಚೆನ್ನಾಗಿ ಮಾತನಾಡ್ತಿದೀಯೇ, ನನ್ನ ಮಗನು ಕಾಣಿಸುತ್ತಿದ್ದಾನೆ ನಿನ್ನಲ್ಲಿ ಎಂದಳು ಸಂತೋಷದಿಂದ ನಗುತ್ತಾ. ಅಮ್ಮನೋರೇ ಕಾಫಿ ಎಂದು ರಾಮು ಒಳಗಡೆಗೆ ಬರುವಷ್ಟರಲ್ಲಿ, ನಡೀರಿ ಮಾವ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳುತ್ತಾಳೆ ಎಂದಳು ನಂದಿನಿ. ಸರಿ ಅತ್ತಿಗೆ ಎಂದು ಪ್ರಿಯಾ ಸುಶೀಲಮ್ಮನ ಜೊತೆಗೆ ಹೊರಗೆ ಬಂದಳು. ರಾಮು ಹೆಲ್ಪ್ನಿಂದ ಜೈರಾಮ್ರವರನ್ನ ಬೆಡ್ ಮೇಲೆ ಮಲಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಮಾವ ಎಂದು ಬೆಡ್ಶೀಟ್ ಒದಿಸಿದಳು. ಸರಿ ಅನ್ನುವ ಥರ ಮುಗುಳ್ನಗೆಯಿಂದ ಕಣ್ಣು ಮುಚ್ಚಿ ತೆರೆದರು ಜೈರಾಮ್ರವರು. ಫ್ಯಾಕ್ಟರಿ ಎಲ್ಲ ಸುತ್ತಾಡಿ ಎಲ್ಲ ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿದನು ಗೌತಮ್. ಸರಿ ಸುಮಾರು ಇಪ್ಪತ್ತು ಎಕರೆಗಳ ವಿಸ್ತಾರವಾದ ಪ್ರದೇಶದಲ್ಲಿ ಮೈನಿಂಗ್ಗೆ ಎಲ್ಲ ವಿಧದಲ್ಲಿ ಅನುಕೂಲವಾಗಿರುವ ಥರ ಆಧುನಿಕ ಉಪಕರಣಗಳಿಂದ ಫ್ಯಾಕ್ಟರಿ ಕಟ್ಟಿದ್ದಾರೆ. ಬಿಲ್ಡರ್ ಜೊತೆ ಪ್ರತಿಯೊಂದನ್ನು ಪರಿಶೀಲಿಸಿ ಇನ್ನೂ ಮಾಡಬೇಕಾಗಿರುವ ಚೇಂಜಸ್ ಬಗ್ಗೆ ಹೇಳಿ ಹೊರಗಡೆ ಬಂದನು.
ಯಜಮಾನ್ರೇ ಎನ್ನುತ್ತಾ ಶಿವರಾಮ್ರವರು ಅರೇಂಜ್ ಮಾಡಿರುವ ಮನುಷ್ಯರು ಎದುರಿಗೆ ಬಂದು ಮಾತನಾಡಿಸಿದರು. ಆ ಫ್ಯಾಕ್ಟರಿಯ ಕೆಲಸಗಳೆಲ್ಲ ಹತ್ತಿರವಿದ್ದು ನೋಡಿಕೊಳ್ಳುವ ಜವಾಬ್ದಾರಿ ಅವರಿಗೆ ಕೊಟ್ಟನು ಗೌತಮ್. ಅವರ ಜೊತೆ ಸ್ವಲ್ಪ ಹೊತ್ತು ಬರುವ ಸಮಸ್ಯೆಗಳ ಬಗ್ಗೆ, ಸೆಕ್ಯೂರಿಟಿ ಬಗ್ಗೆ ಮಾತನಾಡಿ ಊರಲ್ಲಿರುವ ತನ್ನ ಮನೆಗೆ ಹೋಗಲು ಸ್ಟಾರ್ಟ್ ಆದನು. ನಂದಿನಿಯಿಂದ ಕಾಲ್ ಬಂದಿದ್ದರಿಂದ ಕಾಲ್ ಪಿಕ್ ಮಾಡಿದನು. ಏನ್ರೀ ಯಜಮಾನ್ರೇ, ಅಲ್ಲಿಗೆ ಹೋದ್ಮೇಲೆ ನನ್ನನ್ನು ಮರೆತು ಬಿಟ್ರಾ ಎಂದಳು ನಂದಿನಿ ಚಿರುಕೋಪದಿಂದ. ನಿನ್ನನ್ನು ಮರ್ತೋಗೋದಾ? ಚಾನ್ಸೇ ಇಲ್ಲ ಎಂದನು ನಗುತ್ತಾ. ಹಾ, ನಕ್ಕಿದ್ದು ಸಾಕು, ಎಷ್ಟೊತ್ತಿನಿಂದ ನಿಮಗೆ ಕಾಲ್ ಮಾಡ್ತಿದ್ದೀನೋ, ಆದರೆ ಕನೆಕ್ಟೇ ಆಗ್ತಿಲ್ಲ ಎಂದಳು. ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಅಂದ್ಕೊಳ್ತೀನಿ ನಂದು. ಏನು ಮಾಡ್ತಿದೀಯಾ, ತಿಂದಾ? ಇನ್ನೂ ಇಲ್ಲ ರೀ, ನೀವು ತಿಂದ್ರಾ ಎಂದಳು. ಇನ್ನೂ ಇಲ್ಲ ಚಿನ್ನ, ಈಗ ಮನೆಗೆ ಹೋಗ್ತಿದ್ದೀನಿ ಎಂದನು. ಇಷ್ಟೊತ್ತಿನ ತನಕ ಅಲ್ಲೇ ಇದ್ರಾ? ವಸಂತ್ಗೆ ಕಾಲ್ ಮಾಡಿದೆ, ಫುಡ್ ರೆಡಿ ಮಾಡಿ ನಿಮಗೋಸ್ಕರ ವೇಟ್ ಮಾಡ್ತಿದ್ದಾನಂತೆ ಎಂದಳು ನಂದಿನಿ. ನೀನು ನನ್ನ ಜೊತೆ ಇಲ್ಲದಿದ್ದರೂ ನನ್ನ ಬಗ್ಗೆ ಪ್ರತಿಯೊಂದು ಕೇರ್ ತೆಗೆದುಕೊಳ್ತೀಯ ಕಣೆ, ಅದಕ್ಕೆ ನೀನಂದ್ರೆ ನನಗೆ ಹುಚ್ಚು ಎಂದನು. ಹಾಂ ಸಾಕು ಬಿಡಿ, ನನ್ನನ್ನು ಕರ್ಕೊಂಡೋಗಿ ಅಂದರೆ ಕರ್ಕೊಂಡೋಗ್ಲಿಲ್ಲ, ಈಗ ಭಾರಿ ಡೈಲಾಗ್ಸ್ ಹೊಡಿತಿದ್ದೀರಾ ಎಂದಳು ಮುನಿಸಿನಿಂದ. ನೀನಂದ್ರೆ ಹುಚ್ಚು, ಅದಕ್ಕೆ ನಿನಗೇನೂ ಆಗ್ಬಾರ್ದು ಅಂತ ಕರ್ಕೊಂಡು ಬರಲಿಲ್ಲ ಎಂದನು ನಗುತ್ತಾ. ಸರಿ ಬಿಡಿ, ನೀವು ಇಲ್ದಿದ್ರೆ ನನಗೆ ನಿದ್ದೆನೇ ಹಿಡಿಯುವುದಿಲ್ಲ, ಬೇಗ ಬಂದ್ಬಿಡ್ರಿ ಎಂದಳು ಬೇಸರದಿಂದ. ಬಂದ್ಬಿಡ್ತೀನಿ ಕಣೆ, ಬೇಗ ತಿನ್ಬಿಟ್ಟು ಏನೂ ಆಲೋಚನೆ ಮಾಡದೆ ಮಲ್ಕೋ ಎಂದನು. ಫಸ್ಟು ನೀವು ಬೇಗ ಹೋಗಿ ತಿನ್ನಿ, ನೀವು ತಿಂದೆ ಅಂತ ಕಾಲ್ ಮಾಡಿದ ಮೇಲೆ ನಾನು ತಿನ್ನುವುದು ಎಂದಳು. ಹುಚ್ಚಿ, ಸರಿ ಬಿಡು, ಮನೆಗೆ ಹತ್ತಿರದಲ್ಲಿಯೇ ಇದ್ದೀನಿ, ಊಟ ಮಾಡಿದ್ಮೇಲೆ ಕಾಲ್ ಮಾಡ್ತೀನಿ, ಬಾಯ್ ಎಂದನು. ಬಾಯ್ ಜೊತೆಗೆ ಕಿಸ್ ಸೌಂಡ್ ಕೇಳಿಸಿದ್ದರಿಂದ ನಗುತ್ತಾ ಬಾಯ್ ಎಂದನು. ಬಾಯ್, ನಿಮ್ಮ ಕಾಲ್ಗೋಸ್ಕರ ಎದುರು ನೋಡ್ತಿರ್ತೀನಿ ಎಂದು ಕಾಲ್ ಕಟ್ ಮಾಡಿದಳು ನಂದಿನಿ. ಗೌತಮ್ ತನ್ನಲ್ಲಿ ತಾನೇ ನಕ್ಕು ಡ್ರೈವ್ ಮಾಡುತ್ತಿದ್ದಾನೆ. ಕಾರ್ ಸೌಂಡ್ ಕೇಳಿದ ತಕ್ಷಣ ಗಿರಿ ವಸಂತ ಓಡುತ್ತಾ ಹೊರಗಡೆಗೆ ಬಂದರು. ಕಾರು ಇಳಿದು ಒಳಗಡೆಗೆ ನಡೆಯುತ್ತಾ, ವಸಂತ ತುಂಬ ಹೊಟ್ಟೆ ಹಸಿತಾ ಇದೆ, ಬೇಗ ಬಡಿಸು ಎಂದನು. ಆಯಿತು ಯಜಮಾನ್ರೆ ಎಂದು ಗೌತಮ್ ಕೈಗೆ ವಾಟರ್ ಕೊಟ್ಟಳು. ಹ್ಯಾಂಡ್ ವಾಶ್ ಮಾಡಿಕೊಂಡು ಡೈನಿಂಗ್ ಟೇಬಲ್ ಮುಂದೆ ಕುಳಿತುಕೊಂಡಾಗ ಚಿಕನ್ ಬಿರಿಯಾನಿ ಪ್ಲೇಟ್ನಲ್ಲಿ ಬಡಿಸಿದಳು. ಗೌತಮ್ ಟೇಸ್ಟ್ ಮಾಡಿ, ವಾವ್, ತುಂಬ ಚೆನ್ನಾಗಿದೆ ವಸಂತ ಎಂದು ಇಷ್ಟದಿಂದ ತಿನ್ನುತ್ತಿದ್ದರೆ ಗೋಡೆಯ ಹಿಂದೆಯಿಂದ ನೋಡುತ್ತಿದ್ದಾರೆ ಶಿವರಾಮ್ ಶಾರದಾ. ಇಷ್ಟು ದಿನಕ್ಕೆ ನನ್ನ ಕೈಯಾರೆ ಅವನಿಗೆ ಮಾಡಿ ಬಡಿಸುವ ಭಾಗ್ಯ ಸಿಕ್ಕಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗ್ತಿದೆ ರೀ ಎಂದಳು ಶಾರದಾ ಆನಂದ ಬಾಷ್ಪಗಳಿಂದ. ಶಿವರಾಮ್ರವರು ಅವಳ ಭುಜದ ಸುತ್ತಲೂ ಕೈಗಳನ್ನು ಹಾಕಿ ಹತ್ತಿರಕ್ಕೆ ಕರೆದುಕೊಂಡು ನಡಿ ಹೋಗೋಣ ಎನ್ನುತ್ತಾ ಪಕ್ಕದಲ್ಲೇ ಇರುವ ತಮ್ಮ ಮನೆಗೆ ಹೋಗುವುದಕ್ಕೆ ಹಿಂದೆ ತಿರುಗಿದಾಗ ಗೋಡೆಯ ಪಕ್ಕದಲ್ಲಿರುವ ಫ್ಲವರ್ ವ್ಯಾಸ್ಗೆ ಶಿವರಾಮ್ರವರ ಕಾಲು ತಗುಲಿ ಕೆಳಗಡೆ ಬಿದ್ದಿತು.
ಆ ಸೌಂಡಿಗೆ ತಲೆ ತಿರುಗಿಸಿ ಆ ಕಡೆ ನೋಡಿದನು ಗೌತಮ್. ಶಿವರಾಮ್ ಶಾರದಾ ತಕ್ಷಣವೇ ಅಲರ್ಟ್ ಆಗಿ ಗೋಡೆಯ ಪಕ್ಕದಲ್ಲಿ ಬಚ್ಚಿಟ್ಟುಕೊಂಡಿದ್ದರಿಂದ ಗೌತಮ್ಗೆ ಕಾಣಿಸಲಿಲ್ಲ. ಯಜಮಾನ್ರೆ, ಯಾವುದೋ ಬೆಕ್ಕೋ ಇಲಿನೋ ಆಗಿರುತ್ತದೆ, ನೀವು ಊಟ ಮಾಡಿ ಎಂದಳು ವಸಂತ ಸ್ವಲ್ಪ ಗಾಬರಿಯಿಂದ. ಗೌತಮ್ ತಲೆ ತಿರುಗಿಸಿ ತಿನ್ನುತ್ತಿದ್ದರೆ ಶಿವರಾಮ್ ಶಾರದಾ ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಪಕ್ಕದಲ್ಲಿರುವ ತಮ್ಮ ಮನೆಗೆ ಹೊರಟು ಹೋದರು. ರೀ, ಈಗ ನನ್ನ ಮನಸ್ಸಿಗೆ ತುಂಬಾ ಹಾಯಾಗಿ ಇದೆ. ಅವನು ನನ್ನ ಜೊತೆ ಮಾತನಾಡದಿದ್ದರೂ ನನ್ನ ಕಣ್ಣ ಮುಂದೆ ಇದ್ದರೆ ಸಾಕು ಎಂದಳು ಅರಳಿದ ಮುಖದಿಂದ. ಶಾರದಾ, ನಡೆಯದೇ ಇರುವವ ಬಗ್ಗೆ ಜಾಸ್ತಿ ಆಲೋಚನೆ ಮಾಡಬೇಡ, ಮತ್ತೆ ನೀನೇ ದುಃಖ ಪಡಬೇಕಾಗುತ್ತದೆ ಎಂದರು ಶಾರದಾ ಕೈಗಳನ್ನು ಹಿಡಿದುಕೊಂಡು. ಮತ್ತೆ ನಾವು ಮೊದಲಿನ ತರಹ ಜೊತೆಯಾಗಿ ಇರಬಹುದಲ್ವಾ? ನೀವು ಹೇಳಿದರೆ ಗೌತಮ್ ಒಪ್ಪಿಕೊಳ್ಳುತ್ತಾನೆ, ಪ್ಲೀಸ್ ರೀ ಎಂದಳು ಶಿವರಾಮ್ರವರ ಕಡೆ ದೀನಳಾಗಿ ನೋಡುತ್ತಾ. ಈ ವಿಷಯದಲ್ಲಿ ಅವನು ನನ್ನ ಮಾತು ಸಹ ಕೇಳುವುದಿಲ್ಲ, ಅವನಿಗೆ ನಾವು ತೊಂದರೆ ಕೊಡಬಾರದಲ್ವಾ ಎಂದರು. ಶಾರದಾ ದುಃಖದಿಂದ ಶಿವರಾಮ್ರವರ ಭುಜದ ಮೇಲೆ ತಲೆಯಿಟ್ಟುಕೊಂಡು ಹಾಗೇ ಇದ್ದು ಬಿಟ್ಟಳು. ಊಟ ಮಾಡಿದ ಮೇಲೆ ನಂದಿನಿಗೆ ಕಾಲ್ ಮಾಡಿದನು ಗೌತಮ್. ಫಸ್ಟ್ ರಿಂಗಿಗೆ ಕಾಲ್ ಪಿಕ್ ಮಾಡಿದಳು ನಂದಿನಿ. My dear ನಂದು, ಈಗಲೇ ಊಟ ಮಾಡಿದ್ದು ಮುಗಿಯಿತು, ನೀನು ಊಟ ಮಾಡು ಎಂದನು. ಹಾ ಸರಿ, ಮತ್ತೆ ಏನು ಕೆಲಸ ಇಟ್ಟುಕೊಳ್ಳದೆ ಬೇಗ ಮಲ್ಕೊಳ್ಳಿ ಎಂದಳು. ಸರಿ ಕಣೆ, bye, miss you. Miss you too, bye ಎಂದು ಹೇಳಿ ಕಾಲ್ ಕಟ್ ಮಾಡಿದಳು ನಂದಿನಿ. ಪ್ರಿಯಾ ನಿಧಾನವಾಗಿ ಕಣ್ಣು ತೆರೆದು ನಂದಿನಿಯ ಕಡೆ ತಿರುಗಿದಳು. ಪ್ರಿಯಾ, ನೀನಿನ್ನ ಮಲಗಲಿಲ್ವಾ? ನಿಮಗೆ ಕಾಲ್ ಬಂದಾಗ ಎಚ್ಚರವಾಯಿತು ಅತ್ತಿಗೆ. ನಮ್ಮಣ್ಣನೆಂದರೆ ನಿಮಗೆ ಎಷ್ಟೊಂದು ಪ್ರೀತಿ, ಒಂದು ದಿನ ಸಹ ಬಿಟ್ಟಿರಲು ಆಗುತ್ತಿಲ್ಲ. ನಿಮ್ಮದು ನಿಜವಾಗ್ಲೂ ಅರೇಂಜ್ ಮ್ಯಾರೇಜೇನಾ? ಅದರಲ್ಲೂ ಅಣ್ಣ ನಿನ್ನನ್ನ ಕೋಪದಿಂದ ಮದುವೆ ಮಾಡಿಕೊಂಡಿದ್ದಾರೆ ಅಂದ್ರೆ ನಂಬಕ್ಕೆ ಆಗ್ತಿಲ್ಲ. ನೀವಿಬ್ಬರು ಎಷ್ಟೊಂದು ಕ್ಯೂಟಾಗಿ ಇರ್ತೀರಾ. My favourite couple ಎಂದಳು ಹಗ್ ಮಾಡಿಕೊಳ್ಳುತ್ತಾ. ನಂದಿನಿ ಸಣ್ಣಗೆ ಮುಗುಳ್ನಕ್ಕಳು. ಅತ್ತಿಗೆ ನಡಿ ಊಟ ಮಾಡಿಯಂತೆ, ನಾನು ನಿನಗೆ ಕಂಪನಿ ಕೊಡ್ತೀನಿ ಎನ್ನುತ್ತಾ ಬೆಡ್ ಮೇಲೆಯಿಂದ ಎದ್ದಳು ಪ್ರಿಯಾ. ಇಬ್ಬರೂ ಕೆಳಗಡೆಗೆ ಹೋದರು. ಮಾತುಗಳು ಹೇಳಿಕೊಳ್ಳುತ್ತಾ ನಂದಿನಿ ಊಟ ಮುಗಿಸಿ ಮೇಲಕ್ಕೆ ಹೋಗಿ ಬೆಡ್ ಮೇಲೆ ವಾಲಿದರು. ಪ್ರಿಯಾಳ ಚಲಾಕಿ ಮಾತುಗಳು ಹಾಸ್ಯದಿಂದ ನಂದಿನಿಯ ಜೊತೆ ಬೇಗನೆ ಕ್ಲೋಸ್ ಆದಳು. ಮಾತನಾಡಿಕೊಳ್ಳುತ್ತಾ ನಿದ್ದೆಗೆ ಜಾರಿಕೊಂಡರು. ಮಾರ್ನಿಂಗ್ ಫ್ಯಾಕ್ಟರಿ ಇಂಜಿನಿಯರ್ಸ್ ಜೊತೆ ಮಾತನಾಡುತ್ತಿದ್ದಾನೆ ಗೌತಮ್. ಆಗ ತಾನೇ ಶಿವರಾಮ್ ಕಾರಿನಲ್ಲಿ ಒಳಗಡೆಗೆ ಬಂದಾಗ ತಲೆ ತಿರುಗಿಸಿ ಆ ಕಡೆ ನೋಡಿದನು. ಶಿವರಾಮ್ ರವರು ಕಾರು ಇಳಿದು ನಗುತ್ತಾ ಗೌತಮ್ ಬಳಿ ಬಂದು ಶೇಕ್ ಹ್ಯಾಂಡ್ ಕೊಟ್ಟರು. ಗೌತಮ್ ಇಂಜಿನಿಯರ್ಸ್ ಕಡೆ ತಿರುಗಿ ನಾನು ಹೇಳಿದ್ದು ಮಾಡಿ ಎಂದು ಅವರನ್ನು ಕಳುಹಿಸಿ ಶಿವರಾಮ್ ರವರ ಕಡೆ ನೋಡಿ ನೀವೇನು ಇಲ್ಲಿ ಎಂದು ಕೇಳಿದನು. ನನ್ನ ದೊಡ್ಡಸ್ತಿಕೆ ಅನುಭವ ನಿನಗೆ ಏನಾದರೂ ಹೆಲ್ಪ್ ಆಗುತ್ತೇನೋ ಅಂತ ಬಂದೆನು ಎಂದರು ಗೌತಮ್ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ. ನಿಜ ಹೇಳ್ಬೇಕಂದ್ರೆ ಯಾವ ಕೆಲಸದಲ್ಲಾದರೂ ಗೌತಮ್ ಜೈರಾಮ್ ರವರ ಒಪಿನಿಯನ್ ತೆಗೆದುಕೊಳ್ಳುತ್ತಿದ್ದನು.
ಈ ಫ್ಯಾಕ್ಟರಿ ವಿಷಯದಲ್ಲಿ ಸಹ ಸೀನಿಯರ್ಸ್ ಒಪಿನಿಯನ್ ಇದ್ದರೆ ಚೆನ್ನಾಗಿರುತ್ತದೆ ಅಂತ ಅನಿಸಿತು ಅವನಿಗೆ. ಜೈರಾಮ್ರವರು ಮಾತನಾಡುವ ಪರಿಸ್ಥಿತಿಯಲ್ಲಿ ಇಲ್ಲದೇ ಇದ್ದಿದ್ದರಿಂದ ಗೌತಮ್ ಮೈಂಡಿನಲ್ಲಿ ಶಿವರಾಮ್ರವರು ಬಂದರು. ಆದರೆ ಕೇಳುವುದಕ್ಕೆ ಈಗೋ ಅಡ್ಡ ಬಂದು ಕೇಳದೆ ಸುಮ್ಮನಿದ್ದು ಬಿಟ್ಟನು. ಈಗ ಶಿವರಾಮ್ರವರು ತನ್ನಷ್ಟಕ್ಕೆ ತಾನು ಬರುವಷ್ಟರಲ್ಲಿ ಒಳಗೆ ಸಂತೋಷವಾಗಿದ್ದರೂ ಹೊರಗಡೆ ಮಾತ್ರ ಗಂಭೀರವಾಗಿರುವ ಥರ ನಟಿಸಿದನು ಗೌತಮ್. ಶಿವರಾಮ್ರವರ ಕಡೆ ನೋಡಿ thanks ಎಂದು ಕೃತಜ್ಞತಾ ಮನೋಭಾವದಿಂದ ನಕ್ಕು ಒಳಗಡೆ ಬನ್ನಿ ಎಂದು ಮುಂದಕ್ಕೆ ನಡೆದನು ಗೌತಮ್. ಶಿವರಾಮ್ರವರು ಗೌತಮ್ ಜೊತೆ ನಡೆದರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.